ಹರಿ ಓಂ ಸ್ನೇಹಿತರೆ ನಮಸ್ತೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಕಾರ್ಯಕರ್ತರು ಕೇವಲ ಒಂದು ಸಭೆಯನ್ನು ಕೂಡ ಸೇರೋದಕ್ಕಾಗ್ತಾ ಇಲ್ಲ, ಅದು ಕೂಡ ವೈಯಕ್ತಿಕವಾದಂತ ಪ್ರದೇಶದಲ್ಲಿ. ಯಾವ ಮಟ್ಟಕ್ಕೆ ತುಷ್ಟೀಕರಣ, ಯಾವ ಮಟ್ಟಕ್ಕೆ ಗುಲಾಮಗಿರಿ ತನದಲ್ಲಿ ಹಿಂದೂಗಳನ್ನ ಬಳಸ್ಕೊಳ್ತಾ ಇದ್ದಾರೆ, ಯಾವ ಮಟ್ಟಕ್ಕೆ ಹಿಂದೂಗಳ ಮೇಲೆ ತುಷ್ಟೀಕರಣ ರಾಜಕೀಯವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಅಂದ್ರೆ, ಸ್ನೇಹಿತರೆ, ನಾವು ಹಿಂದೂಗಳು, ಹಿಂದೂ ಕಾರ್ಯಕರ್ತರು ಇವತ್ತು ಮೈಸೂರಿನಲ್ಲಿ ನಾವು ರಾಷ್ಟ್ರ ರಕ್ಷಣಾ ಪಡೆ ವತಿಯಿಂದ ರಾಮ ಮಂದಿರ, ಬಲ್ಲಾಳ ಸರ್ಕಲ್ ಸರ್ಕಲ್ನ ರಾಮ ಮಂದಿರ, ರಾಮ ಮಂದಿರದ ಒಳಗಡೆ ನಾವು ಅವರಿಗೆ ಬಾಡಿಗೆಗೆ ತಗೊಂಡು ತೆಗೆದುಕೊಂಡಿರ್ತಕ್ಕಂಥದ್ದು, ಅವ್ರದ್ದೇನಿದೆ ಪೇಮೆಂಟು ಅದನ್ನು ಮಾಡಿ ಅಡ್ವಾನ್ಸ್ ಕೂಡ ಪೇ ಮಾಡಿ ನಾವು ನಾವು ಒಳಗಡೆ ಇಂಡೋರ್ ಕಾರ್ಯಕ್ರಮ ಇದು, ಒಳಾಂಗಣ ಪ್ರದೇಶದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸಭೆ. ಈ ಸಭೆಗೆ ಹಿಂದೂಗಳನ್ನ ನಾವು ಕರ್ಕೊಂಡು ನಾವೊಂದು ವೈಯಕ್ತಿಕ ಬೈಠಕ್, ನಮ್ಮ ಸಂಘಟನೆಯ ಒಂದು ಬೈಠಕ್ ಅನ್ನ ಮಾಡ್ಬೇಕು ಅಂತ ಅಂದ್ರೆ ಪೊಲೀಸ್ನವರು ಬರ್ತಾರೆ, ಅಲ್ಲಿರ್ತಕ್ಕಂಥ I think inspector Ravishankar sir ಅಂತ ಯಾರೋ ಇರಬಹುದು. ನಾನು ನಿನ್ನೆ ರಾತ್ರಿ ಕೂಡ ಅವ್ರ ಹತ್ರ ಮಾತಾಡಿದ್ದೀನಿ, ಸರ್ ನಿಮ್ಗೇನಾದ್ರು ಅನುಮಾನ ಇದೆಯಾ, ನಿಮ್ಗೇನಾದ್ರೂ ನಮ್ಮ ಮೇಲೆ ಏನಾದ್ರೂ ಆ ರೀತಿ ಇದ್ರೆ ಒಂದಿಬ್ರು ಪೊಲೀಸ್ ಹಾಕೊಳ್ಳಿ, ನೀವೇನ್ ಬೇಕು ರೆಕಾರ್ಡ್ ಮಾಡ್ಕೊಳ್ಳಿ, ನಮ್ಮ ಕಾರ್ಯಕ್ರಮ ಏನ್ ಬೇಕು ನೀವು ಇದ್ ಮಾಡ್ಕೊಳ್ಳಿ. ನಾನು ಅಷ್ಟು ನೀಟಾಗಿ ಅಷ್ಟಾಗಿ ಮಾತಾಡಿದೀನಿ. ಆದ್ರೂ ಕೂಡ ಇವತ್ತು ಬಂದು ನೀವು ಪರ್ಮಿಷನ್ ತಗೋಬೇಕು, ಪರ್ಮಿಷನ್ ತಗೊಳ್ಳದೆ ಕಾರ್ಯಕ್ರಮ ಮಾಡಬಾರ್ದು. ನಾನೇನ್ ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಾ? ನಾವೇನಾದ್ರೂ ಬೀದಿಗೆ ಬಂದಿದೀವಾ? ನಾವೇನಾದ್ರೂ ಎಲ್ಲಾದ್ರೂ ತೊಂದರೆ ಕೊಡ್ತಾ ಇದೀವಾ ಸಾರ್ವಜನಿಕರಿಗೆ? ಇಲ್ಲ. ವೈಯಕ್ತಿಕವಾಗಿ ನಾವೊಂದು ಕಲ್ಯಾಣ ಮಂಟಪದಲ್ಲೋ ಅಥವಾ ಯಾವ್ದೋ ಒಂದು ಸಭೆ ಸಭಾಂಗಣದಲ್ಲಿ, ಒಂದು ಒಳ ಸಭಾಂಗಣದ ಒಳಗಡೆ ನಾವು ನಮ್ಮ ಕಾರ್ಯಕ್ರಮವನ್ನ ಮಾಡ್ಕೊಳ್ತಾ ಇದ್ರೆ, ಇವಾಗ ಅಲ್ಲಿಗೆ ಬಂದು ಅಲ್ಲಿ ಸೇರಿರ್ತಕ್ಕಂಥ ಕಾರ್ಯಕರ್ತರುಗಳನ್ನ ಎದುರಿಸೋದು, ಅಲ್ಲಿರ್ತಕ್ಕಂಥವ್ರಿಗೆ ಬೆದರಿಕೆ ಹಾಕೋದು, ನೀವು ಪರ್ಮಿಷನ್ ಇಲ್ಲ ಈ ಕಾರ್ಯಕ್ರಮ ಮಾಡಬೇಡಿ ಅನ್ನೋದು. ಅವು ಕಾರ್ಯಕರ್ತರೆಲ್ಲರೂ ಇಲ್ಲ ಸರ್, ನಾವು ಹಿಂದೂಗಳಿದೀವಿ, ಒಂದ್ ಕಡೆ ಸಭೆ ಸೇರೋದಕ್ಕೂ ನಮಗೆ ಅಧಿಕಾರ ಇಲ್ವಾ, ಎಂತ ಇದು ಸರ್ಕಾರ, ಇಂಥ ನೀಚ ಸರ್ಕಾರ, ಇಂಥ ಕೆಲಸವನ್ನ ಮಾಡಿ ಹಿಂದೂ ಕಾರ್ಯಕರ್ತರ ಹೋರಾಟವನ್ನ ಹತ್ತಿಕ್ಕ ಅಂತೋದೇನಿದೆ, ಇಡೀ ನಮ್ಮ ಸಭೆ ಒಂದು ಒಂದು ಸಭೆ ಸೇರೋಂಗಿಲ್ಲ. ಹಿಂದೆ ಇತಿಹಾಸದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೇಳ್ತಾ ಇದ್ರು, ಬ್ರಿಟಿಷರು ಈ ರೀತಿ ನಡ್ಕೊಳ್ತಿದ್ರಂತೆ, ಎಲ್ಲೂ ಯಾರು ಸ್ವತಂತ್ರ ಹೋರಾಟಗಾರರು ಸೇರಬಾರ್ದು, ಎಲ್ಲೂ ಕೂಡ ಎಲ್ಲೂ ಗ್ಯಾದರ್ ಆಗಬಾರ್ದು, ಅವರ ಒಂದು ಸಭೆ ಸೇರಬಾರ್ದು ಅಂತ. ಇವತ್ತು ಈ ಸಂವಿಧಾನದ ಅಡಿಯಲ್ಲಿ ರಚಿತವಾಗಿರ್ತಕ್ಕಂಥ ಭಾರತ ಸರ್ಕಾರ, ಭಾರತ ಸರ್ಕಾರ ಭಾರತದ ಸಂವಿಧಾನದ ಅಡಿಯಲ್ಲಿ ಅಡಿಯಲ್ಲಿ ಇರ್ತಕ್ಕಂಥ ಕರ್ನಾಟಕ, ಕರ್ನಾಟಕದ ಈ ಪೊಲೀಸ್ನವರು ಕೂಡ ಸಂವಿಧಾನವನ್ನ ಮೀರಿ ನಾವು ಪರ್ಮಿಷನ್, ನಾವ್ಯಾಕ್ರಿ ಪರ್ಮಿಷನ್ ತಗೊಳ್ಳೋಣ? ಸಾರ್ವಜನಿಕ ಸ್ಥಳದಲ್ಲೋ ಮತ್ತೆಲ್ಲೋ ಆ, ಕ್ರೀಡಾಂಗಣದಲ್ಲೋ ಮತ್ತೆಲ್ಲೋ ಎಲ್ಲೋ ಸಭೆ ಕರೆದ್ರೆ ನಾವು ಪರ್ಮಿಷನ್ ತಗೊಳ್ಳೋಣ. ಯಾವ ಲಾ ಬುಕ್ ನಲ್ಲಿ, ಯಾವ ಸಂವಿಧಾನದಲ್ಲಿ ವೈಯಕ್ತಿಕ ಸಭೆ ಸೇರೋದಕ್ಕೆ ಪರ್ಮಿಷನ್ ತಗೋಬೇಕು ಅಂತ ಇದೆ ನನಗೆ ಗೊತ್ತಿಲ್ಲ. ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮನ್ನ ಪದೇ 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 ಕೆಣಕಿ, ಪದೇ ಪದೇ ನಮ್ಮನ್ನು ರೊಚ್ಚಿಗೆಬ್ರಿಸಿ ನಮ್ಮಿಂದ ಹೋರಾಟದ ಮಾರ್ಗವನ್ನ ನಾವು ಪ್ರತಿಭಟನಾ ಹಂತಕ್ಕೆ ಪೊಲೀಸ್ನವರೇ, ರಾಜ್ಯದ ಪೊಲೀಸ್ನವರೇ ನಮ್ಮನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದು ಯಾಕೆ ಅಂತ ಅಂದ್ರೆ ವಿನಾಕಾರಣ ಸರ್ಕಾರಕ್ಕೆ ಗುಲಾಮ್ಗಿರಿ ಮಾಡ್ಕೊಂಡು, ಇವತ್ತು ರಾಜ್ಯ ಸರ್ಕಾರಕ್ಕೆ ಗುಲಾಮ್ಗಿರಿ ಮಾಡ್ಕೊಂಡು ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮನ್ನ ಯಾವ ಮಟ್ಟಕ್ಕೆ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ ಅಂತ ಅಂದ್ರೆ, ಹಿಂದೂ ಕಾರ್ಯಕರ್ತರೇ, ನಾವು ಸಭೆ ಸೇರುವ ಹಕ್ಕನ್ನು ಕೂಡ ಕಳ್ಕೊಂಡಿದೀವ ರಾಜ್ಯದಲ್ಲಿ.
ಇವತ್ತು ರಾಜ್ಯದಲ್ಲಿ ನಾವು ಒಂದು ಸಭೆ, ಕನಿಷ್ಠ ಒಂದೇ ಒಂದು ಸಭೆ ಸೇರುವ ಹಕ್ಕನ್ನು ಕಳ್ಕೊಂಡಿದೀವ ನಾವು. ಅದು ವೈಯಕ್ತಿಕವಾದಂತ ಒಂದು ಕಾರ್ಯಕ್ರಮದ ಹಾಲ್ನಲ್ಲಿ, ಒಂದು ಸಭಾಂಗಣದ ಒಳಗಡೆ ನಾವು ಇವತ್ತು ಕಾರ್ಯಕ್ರಮ ಮಾಡುವ ಹಕ್ಕುಗಳನ್ನ ಕಳ್ಕೊಂಡಿದೀವಾ? ಅಷ್ಟು ಸ್ವಾತಂತ್ರ್ಯ ನಮಗಿಲ್ವಾ? ಎಸ್ ಪಿ ಡ್ಯೂಟಿ ಅವ್ರಿಗೆ ಗೊತ್ತು, ಗುಪ್ತಚರ ಮಾಹಿತಿ ಅವ್ರಿಗೆ ಗೊತ್ತಿರುತ್ತೆ, ಅವ್ರೆಲ್ರೂ ಕೂಡ ಇನ್ಫಾರ್ಮೇಶನ್ ಮಾಡಿರ್ತಾರೆ. ನಿಮಗ್ ಬೇಕಂದ್ರೆ ನೀವು ಸೆಕ್ ನೀವು ನಿಮ್ ಬೇಕಂದ್ರೆ ಒಂದೆರಡು ಪಿ ಸಿ ಹಾಕ್ರಿ ಅಲ್ಲಿಗೆ. ನಾವೇನಲ್ಲೇನು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ತಾ ಇದೀವ? ನಾವು ಮಾಡ್ತಾ ಇರೋದು ನಮ್ಮ ಸಂಘಟನೆ ಬೈಠಕ್ಕು. ನಾವು ನಮ್ಮ ಸಂಘಟನೆ ಕಾರ್ಯಕರ್ತರು ಯಾರ್ಯಾರಿದ್ದೀರಾ ಬನ್ನಿ ಅಂತ ಕರೆದಿದ್ದೀವಿ. ನಾವೊಂದ್ ಐವತ್ತರವತ್ತು ಜನ ಸೇರ್ತೀವಿ, ನಮ್ಮ ಸಂಘಟನೆ ಕಾರ್ಯಕ್ರಮವನ್ನು ಮಾಡ್ತೀವಿ. ನಮ್ಮ ಸಂಘಟನೆ ಕಾರ್ಯಕ್ರಮ ಮಾಡೋದಕ್ಕೂ ಅದು ವೈಯಕ್ತಿಕವಾದಂತ ಪ್ರದೇಶದಲ್ಲಿ, ಪಬ್ಲಿಕ್ ಪ್ಲೇಸ್ ಅಲ್ಲ, ಅದು ಪ್ರೈವೇಟ್ ಪ್ಲೇಸ್ ನಲ್ಲಿ, ಪ್ರೈವೇಟ್ ಪ್ಲೇಸ್ ನಲ್ಲಿ ಸಭೆ ಸೇರೋದಕ್ಕೂ ಕೂಡ ಪರ್ಮಿಷನ್ ತಗೋಬೇಕು, ನೀವು ಅನುಮತಿ ತಗೊಳ್ಳಿ ಅಂತ ಹೇಳ್ತಿದ್ದಾರೆ ಅಂತ ಅನ್ನೋದಾದ್ರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ತುಷ್ಟೀಕರಣದ ಮತ್ತೊಂದು ಹೆಜ್ಜೆ, ಕಾಂಗ್ರೆಸ್ ಸರ್ಕಾರದ ತುಷ್ಟೀಕರಣದ ಮತ್ತೊಂದು ಹೆಜ್ಜೆ. ನಾನು ಇವತ್ತೇನಾದ್ರೂ ಇದೇ ರೀತಿ ನಡೆದ ನಡೆದ್ರೆ ಮತ್ತೆ ಇದೇ ಮುಂದುವರೆದ್ರೆ ನಾನು ನಾನ್ ನನ್ನ ನನ್ಮೇಲಣೆ ಹೇಳ್ತಾ ಇದ್ದೀನಿ, ಸುಮ್ನೆ ನಮ್ಮನ್ನ ಕೆಣಕೋದು, ನಾವು ಹೋರಾಟಕ್ಕೆ ಇಳಿಯೋದು, ಕೊನೆಗೆ ನಮ್ಮನ್ನ ಬಂಧಿಸ್ಬೇಕು, ಅದೇನೋ ಒಂದ್ ದೊಡ್ಡದು ಅದನ್ನ ರಾದ್ಧಾಂತ ಮಾಡ್ಬೇಕು. ಒಂದು ಸಂಘಟನೆ, ಕೇವಲ ಒಂದು ಸಂಘಟನೆ ಬೈಟೆಕ್ ಕರೆದ್ರೆ ಇಷ್ಟು ಭಯ ಪಡುವಂತದ್ದೇನಿದೆ, ಇಷ್ಟು ಭಯ ಪಡುವಂತ ನೆಸೆಸಿಟಿ ಏನಿದೆ? ನಾವೊಂದ್ ಐವತ್ತರವತ್ತು ಜನ ಸೇರಿ ಒಂದು ಬೈಟೆಕ್ ಮಾಡ್ಕೊಂಡ್ರೆ ಯಾಕೆ ಭಯ ಪಡ್ಬೇಕು? ನಾವೇನಾದ್ರೂ ಕದ್ದು ಮುಚ್ಚಿ ಮಾಡ್ತಾ ಇದೀವಾ? ಬಹಿರಂಗವಾಗೇ ಇದೀವಲ್ಲ, ಬನ್ನಿ ಕುತ್ಕೊಳ್ಳಿ, ನೀವು ನಿಮ್ಮ ಇಡೀ ಪೊಲೀಸ್ ಇಲಾಖೆ ಬಂದು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ನಿಮಗ್ ಬೇಕಾದ್ರೆ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ನಾವೇನಾದ್ರೂ ಅಲ್ಲಿ ಏನಾದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದೀವಾ? ಒಂದು ದೇವಸ್ಥಾನದ ಒಂದು ಹಾಲ್ನಲ್ಲಿ ನಾವು, ಅದು ಕೂಡ ರಾಮ ಮಂದಿರದ ದೇವಸ್ಥಾನದ ಹಾಲ್ನಲ್ಲಿ ಸೇರೋಂಗಿಲ್ಲ. ಇಡೀ ದೇವ ಇವು ಇಷ್ಟ ತನಕ ತೊಂದರೆ ಇರ್ಲಿಲ್ಲ, ಯಾವಾಗ ನಾವು ಸೇರೇ ಸೇರ್ತೀವಿ ಅಂತ ಗೊತ್ತಾಯ್ತು, ಅದೇ ಪೊಲೀಸ್ನವ್ರು ಹೋಗಿ ಆ ದೇವಸ್ಥಾನದವ್ರನ್ನ ಎದುರಿಸಿ ಹಾಲ್ ಕೊಡ್ಬೇಡಿ ಅವರಿಗೆ ಅಂತ ಅವ್ರನ್ನ ಎದುರಿಸಿ ಆ ಸಭಾಂಗಣ ಕೊಡದಂತೆ ಮಾಡ್ತಿದ್ದಾರೆ. ಇವತ್ತು ಆ ಸಭಾಂಗಣದವ್ರು ಬಂದು ಇಲ್ಲ ನಮಗೆ ಇಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಕ್ ನಾವೇನಲ್ಲಿ ನಾಗಮಂಗಲದಲ್ಲಿ ಕತ್ತಿ ಮಚ್ಚು ಹಿಡ್ಕೊಂಡು ಬೀದಿಗೆ ಬಂದಿದ್ರಲ್ಲ ಹಂಗ್ ಬಂದಿದೀವೇನ್ರಿ? ಒಂದು ಕೇಸರಿ ಶಾಲ್ ಹಾಕೊಂಡು ಒಂದ್ ಕಾರ್ಯಕ್ರಮ, ಒಂದು ಇನ್ ಇಂಡೋರ್ ಕಾರ್ಯಕ್ರಮ ಮಾಡ್ಕೊಳಕ್ ಬರ್ತಾ ಇದೀವ್ರಿ ನಾವು. ಯಾಕೆ ಮೈಸೂರಿನಲ್ಲಿ ಈ ಪಾರ್ಟಿ ತೊಂದರೆ ಕೊಡ್ತೀರಿ ನೀವು? ಯಾವ ಜಿಲ್ಲೆಗೆ ಹೋದ್ರು ಇದೇ ರೀತಿ ತೊಂದರೆ ಕೊಡ್ತಿರಲ್ಲ ಯಾಕೆ? ನಮ್ಮ ನೆಮ್ಮದಿಯಾಗಿ ಬಿಡೋದೇ ಇಲ್ವಾ ನೀವು? ನಮ್ಮ ನೆಮ್ಮದಿಯಾಗಿ ನಾವು ನಮ್ ನಮ್ಮ ಸಂಘಟನೆ ಹಿಂದೂಗಳ ಸಂಘಟಿತರಾಗಕ್ಕೆ ಬಿಡದಂಗೆ ಇಷ್ಟೊಂದು ಭಯ ಪಡಿಸ್ತಿದ್ದೀರಲ್ಲ ಯಾಕೆ? ಇಷ್ಟೊಂದು ಯಾಕ್ರಿ ಭಯ ಪಡಿಸ್ತಾ ಇದ್ದೀರಾ ನಮ್ಮನ್ನ? ಯಾಕೆ ನಮ್ಮ ಹಿಂದೂ ಕಾರ್ಯಕರ್ತರು ಒಂದ್ ಕಡೆ ಸೇರೋದಕ್ ಬಿಡ್ತಾ ಇಲ್ಲ ನೀವು? ಇಂಥ ತುಷ್ಟೀಕರಣ ಮಾಡಿ ಸಂಘಟನಾತ್ಮಕವಾಗಿ ಬೆಳೆಯೋದನ್ನ ಬಿಡದೆ ಹಿಂದೂಗಳನ್ನೇ ಗುಲಾಮ್ಗಿರಿಯಾಗಿ ಮಾಡ್ಬೇಕು, ಅವ್ರನ್ನ ದಾಸ್ಯಕ್ಕೆ ತಗೊಂಡು ಹೋಗ್ಬೇಕು ಅಂತ ಮಾಡಿದೀರಾ. ನಮಗೆ ರೈಟ್ಸ್ ಇಲ್ವಾ, ನಮಗೆ ಹಕ್ಕಿಲ್ವಾ ಒಂದ್ ಕಡೆ ಸಭೆ ಸೇರೋದು?
ನೋಡೋಣ, ನನಗೆ ಪಾಪ ನಮ್ಮಲ್ಲಿ ಕಾರ್ಯಕರ್ತರು ಎದುರ್ಕೊಂಡು ಫೋನ್ ಮಾಡ್ತಾರೆ, ಏನ್ ಮಾಡೋದಣ್ಣ ಅಂತ. ಕಾರ್ಯಕರ್ತರು ಆಚೆಗೆ ಬರೋದೇ ಕಷ್ಟ, ಹಂಗೆ ಬಂದ ಕಾರ್ಯಕರ್ತರನ್ನೆಲ್ಲ ಎದುರಿಸ್ತಾ ಇದ್ದೀರಾ ನೀವು, ಭಯ ಪಡಿಸ್ತೀರಿ ನೀವು ಅವ್ರನ್ನ. ನಾನು ನಿಜ ಹೇಳ್ತಾ ಇದ್ದೀನಿ, ನನ್ನ ನನ್ ನನ್ ನಾನು ಯಾವ ಹಂತಕ್ಕೆ ಬೇಕಾದ್ರೂ ನಾನು ಹೋರಾಟಕ್ಕೆ ಇಳಿತೀನಿ. ನಾನ್ ನನ್ನ ನನ್ನ ಜೀವ ಪಣಕ್ಕಿಟ್ಟು ಬೇಕಾದ್ರೂ ನಾನು ಹೋರಾಟ ಮಾಡ್ತೇನೆ ಹೊರತು ನನಗೆ ಪ್ರತಿ ಕಡೆ ಹೋದಾಗ್ಲೂ ಇದೇ ಕಿರಿಕ್ ಮಾಡ್ತಾರೆ ಇವ್ರು. ಪ್ರತಿ ಕಡೆ ಸಭೆ ಕರೆದ್ರು ಇದೇ ಕಿರಿಕ್ ಮಾಡ್ತಾರೆ. ಎಲ್ಲೂ ಸಭೆ ಸೇರಕ್ ಬಿಡಲ್ಲ, ಎಲ್ಲೂ ಸಂಘಟನೆ ಮಾಡೋದಕ್ ಬಿಡಲ್ಲ. ಬೇರೆ ಜಿಹಾದಿಗಳು ಸಂಘಟನೆ ಮಾಡೋದಕ್ ಬಿಡ್ತಾರೆ, ಬೇರೆ ಜಿಹಾದಿಗಳು ಬೀದಿಗೆ ಬಂದು ನಮಾಜ್ ಮಾಡೋದಕ್ ಬಿಡ್ತಾರೆ. ಹಿಂದೂಗಳು ಒಂದು ದೇವಸ್ಥಾನದ ಸಭಾಂಗಣದಲ್ಲಿ ಒಂದು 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 ಬೈಠಕ್ ಮಾಡ್ಕೊಳ್ಳೋದಕ್ ಬಿಡೋದಿಲ್ಲ ಇವರು. ಏನ್ ಯಾವ ತುಷ್ಟೀಕರಣ ಇದು? ನಾನು ಮೈಸೂರಿನಲ್ಲಿ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೇನಾದ್ರೂ ತೊಂದರೆ ಕೊಟ್ಟಿದ್ದೆ ಆದ್ರೆ ನನಗೆ ಬೈಠಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ ಕೊಡ್ಲಿಲ್ಲ ಅನ್ನೋದಾದ್ರೆ ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಸ್ಟೇಷನ್ ಮುಂದೆನೆ ಬಂದು ಸ್ಟೇಷನ್ ಮುಂದೆನೆ ಬೈಠಕ್ ಮಾಡ್ತೀನಿ. ನೀವು ಸ್ಟೇಷನ್ ಮುಂದೆನೆ ಬೈಠಕ್ ಕರ್ಕೊಳ್ಳಿ. ನಾವು ನಾನು ನೀವೇನಾದ್ರೂ ನಾನ್ ನಾನು ಪ್ರೈವೇಟ್ ಸ್ಥಳದಲ್ಲಿ ಬೈಠಕ್ ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅನ್ನೋದಾದ್ರೆ ಸ್ಟೇಷನ್ ಮುಂದೆನೆ ನಾನು ಬೈಠಕ್ ಕರಿತೀನಿ, ಸ್ಟೇಷನ್ ಮುಂದೆನೆ ಬೈಠಕ್ ಮಾಡ್ಕೊಳ್ತೀವಿ. ಯಾಕೆ ನಮ್ಮನ್ನ ಇಷ್ಟು ಟಾರ್ಗೆಟ್ ಮಾಡ್ತಾ ಇದೀರಿ? ಯಾಕೆ ನಮ್ ಸ್ವಾತಂತ್ರ್ಯ ಕಿತ್ಕೊಂತೀರಿ? ಯಾಕೆ ಯಾಕೆ ನಮ್ಮನ್ನ ಹಿಂಗ್ ಮಾಡ್ತೀರಿ ನೀವು? ಇದು ಇದು ನಮಗೆ ನಮ್ ನಮಗ್ ತೊಂದ್ರೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಪದೇ ಪದೇ ನಮ್ ಕಾರ್ಯಕರ್ತಗಳನ್ನ ಪೊಲೀಸ್ನವ್ರನ್ನ ಬಿಟ್ಟು ಎದುರಿಸೋದು, ಸಂಘಟನೆ ಮಾಡಿದ್ರೆ ಯಾಕ್ರಿ ಭಯ ಪಡ್ತೀರಿ? ಹಿಂದೂಗಳು ಸಂಘಟಿತರಾಗಿದ್ರೆ ಏನ್ ಭಯ ನಿಮಗೆ? ನಾವೇನ್ ಮಾಡಿದೀವಿ ನಿಮಗೆ? ಹಿಂದೂಗಳು ಸಂಘಟಿತರಾಗ್ದಂಗ್ ತಡಿತೀರಾ ನೀವು? ಹಿಂದೂಗಳು ಒಂದ್ ಕಡೆ ಸೇರ್ದಂಗ್ ತಡಿತೀರಾ ನೀವು? ಹಿಂದೂ ಕಾರ್ಯಕರ್ತರು ಒಂದ್ ಕಡೆ ಸೇರ್ಲೇಬಾರ್ದ ನಿಮಗೆ? ಮೊನ್ನೆ ಬೀದರ್ಗ್ ಹೋಗಿದ್ದೀನಿ, ಬೀದರಲ್ಲೂ ಹಂಗೆ ಮಾಡ್ತೀರಾ, ಬಿಜಾಪುರಕ್ಕೆ ಹೋಗಿದ್ದೀನಿ ಅಲ್ಲೂ ಹಂಗೆ ಮಾಡ್ತೀರಾ, ಕಲಬುರಗಿಲಿ ಬರೀ ಒಂದು ಹನುಮಾನ್ ಚಾಲೀಸಕ್ಕೆ ಸೇರಿದ್ರೆ ಇಪ್ಪತ್ ಇಪ್ಪತ್ತೈದು ಜನ ಪೊಲೀಸ್ನವ್ರು ಬಂದು ಎದುರಿಸ್ತೀರಾ? ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಏನು ಹಿಂದೂಗಳನ್ನ ಸಂಘಟಿತರಾಗಿ ಬಿಡಬೇಡಿ ಅಂತ ಹೇಳಿದ್ಯಾ ನಿಮಗೆ? ಅಥವಾ ಹಿಂದೂ ಸಂಘಟಿತರನ್ನ ಬೆದರಿಸಿ ಅಂತ ಹೇಳಿದ್ಯಾ? ಇದು ತುಂಬಾ ಇದು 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 ಸ್ನೇಹಿತರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಏನಾದ್ರೂ ನಮಗೆ ಅಲ್ಲಿ ತೊಂದರೆ ಆದ್ರೆ, ನಮಗ್ ಬೈಠಕ್ ಮಾಡಕ್ ಅವಕಾಶ ಕೊಡ್ಲಿಲ್ಲ ಅಂತ ಅಂದ್ರೆ ನಾನು ಸ್ಟೇಷನ್ ಮುಂದೆನೆ ಹೋರಾಟ ಕುತ್ಕೊಳ್ತೀನಿ, ಸ್ಟೇಷನ್ ಮುಂದೆನೆ ಪ್ರತಿಭಟನೆ ಕುತ್ಕೊಳ್ತೀನಿ ಹೊರತು ನಮಗ್ ಬೇರೆ ಮಾರ್ಗ ಇಲ್ಲ, ಬೇರೆ ದಾರಿ ಇಲ್ಲ. ನಮ್ಮನ್ನು ಸುಮ್ನೆ ಕೆಣಕಿ ವಿನಾಕಾರಣ ನಮಗೆ ತೊಂದರೆ ಕೊಟ್ಟು ವಿನಾಕಾರಣ ನಮ್ಮ ಸಂಘಟನೆ ಮಾಡ್ದಂಗ್ ಮಾಡುವಂಥದ್ದು ಇದು ಅಷ್ಟು ಸರಿಯಲ್ಲ. ನಾವು ನಾನು ಬರ್ತಾ ಇದ್ದೀನಿ, ನಾವು ನಮಗ್ ಬೈಠಕ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕು. ನಾವ್ಯಾರು ಅಲ್ಲಿ ಬಂದು ಭಿಕ್ಷೆ ಎತ್ ಭಿಕ್ಷೆ ಎತ್ಕೊಂಡ್ ಕುತ್ಕೋಬೇಕಾಗಿಲ್ಲ. ಅಲ್ಲಿ ನಾವ್ಯಾರೋ ಬಂದಲ್ಲಿ ಏನಕ್ರಿ ಇಂಡೋರಿಗೆ ಪರ್ಮಿಷನ್, ಇಂಡೋರಿಗೆ ಯಾಕ್ರಿ ಪೊಲೀಸ್ನವ್ರ ಅನುಮತಿ ಬೇಕು? ಇಂಡೋರ್ ಕಾರ್ಯಕ್ರಮ ಮಾಡ್ಕೊಳ್ಳೋದಕ್ಕೆ ಪೊಲೀಸ್ನವ್ರ ಅನುಮತಿ ಯಾವುದು? ಯಾವ ಕಾನೂನಲ್ಲಿದೆ, ಯಾವ ಸಂವಿಧಾನದಲ್ಲಿದೆ ಇಂಡೋರ್ ಕಾರ್ಯಕ್ರಮ ಮಾಡೋದಕ್ಕೆ? ಇಡೀ ಮೈಸೂರಿನಲ್ಲಿ ಎಲ್ಲರೂ ಇಂಡೋರ್ ಮಾಡಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಳ್ತಿದಾರಾ? ಅಥವಾ ಹಿಂದೂಗಳಿಗೆ ಮಾತ್ರ ಈ ಕಾನೂನ, ಹಿಂದೂಗಳಿಗೆ ಮಾತ್ರ ಈ ವ್ಯವಸ್ಥೆನ?
ದಯವಿಟ್ಟು ಮೈಸೂರಿನ ಎಲ್ಲ ಕಾರ್ಯಕರ್ತರು ಕೂಡ ಜಾಗೃತರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಇವರು ನಮ್ಮ ಸಂಘಟನೆ ಬೈಠಕ್ ಮಾಡ್ಕೊಳಕ್ ಬಿಡ್ಲಿಲ್ಲ ಅಂತ ಅಂದ್ರೆ ನಾವು ಒಟ್ಟಾರೆ ಎಲ್ಲ ಹಿಂದೂ ಕಾರ್ಯಕರ್ತರು ಕೂಡ ನಾವು ಆ, ಹೋರಾಟ ಮಾಡ್ಬೇಕಾಗುತ್ತೆ. ನೀವೇ ಸುಮ್ನೆ ನಮ್ಮನ್ನ ಕೆಣಕ್ತಿದ್ದೀರಿ ಅಷ್ಟೇನೆ, ವಿನಾಕಾರಣ ನಮಗ್ ತೊಂದರೆ ಕೊಡ್ತಾ ಇದ್ದೀರಿ ಅಷ್ಟೇ. ನೀವು ವಿನಾಕಾರಣ ನೀವು ನಮ್ಮನ್ನ ಕೆಣಕ್ತಿದ್ದೀರಿ. ಸರಿಯಲ್ಲ ಇದು, ಈ ರೀತಿ ಕೆಣಕೋದು ಸರಿಯಲ್ಲ, ಈ ರೀತಿ ಮಾಡೋದು ನೀವು. ನಾವು ನಮ್ಮ ವೈಯಕ್ತಿಕ ಸಭೆ ಸೇರೋದಕ್ಕೆ, ವೈಯಕ್ತಿಕವಾಗಿ ಹಿಂದೂಗಳು ಒಂದಾಗ್ಲಿಕ್ಕೆ, ವೈಯಕ್ತಿಕವಾಗಿ ಹಿಂದೂಗಳು ಕಾರ್ಯಕರ್ತರು ಅಲ್ಲಿ ಕುತ್ಕೊಂಡು ಸಭೆ ಮಾಡ್ಕೊಳ್ಳೋದಕ್ಕೆ ಈ ಪಾರ್ಟಿ ತೊಂದರೆ ಕೊಡ್ತೀರಾ ನೀವು? ಏನ್ ಏನ್ ಅನ್ಕೊಂಡಿದ್ದೀರಿ ನೀವು ನಿಮ್ ತುಷ್ಟೀಕರಣವನ್ನ? ಯಾರಿಗೆ ಹೇಳ್ತಾ ಇದ್ರಿ ಇಂಥ ಹಿಟ್ಲರ್ ಆಡಳಿತ ನಡೆಸೋದಕ್ಕೆ ಸರ್ಕಾರಕ್ಕೆ? ಭಯ ಯಾಕೆ? ಪುನೀತ್ ಕೆರೆಹಳ್ಳಿ ಕಂಡ್ರೆ ಭಯನಾ ನಿಮಗೆ? ಅಥವಾ ಹಿಂದೂ ಕಾರ್ಯಕರ್ತರನ್ ಕಂಡ್ರೆ ಭಯನಾ ನಿಮಗೆ? ಯಾರನ್ ಕಂಡ್ರೆ ಭಯ ನಿಮಗೆ? ನಿನ್ನೆ ರಾತ್ರಿನೇ ಕೂಲಾಗಿ ಮಾತಾಡಿ, ನಿನ್ನೆ ರಾತ್ರಿನೇ ಚೆನ್ನಾಗಿ ಮಾತಾಡಿದೀನಿ. ಇಲ್ಲ ಸುಮ್ನೆ ತೊಂದರೆ ಕೊಡ್ಬೇಡಿ ಸರ್, ಬೇಡ ಸರ್, ನಾವು ಮಾಡ್ಕಂತೀವಿ, ನಮ್ಮ ಪಾಡಿಗೆ ನಾವು ಕಾರ್ಯಕ್ರಮ ಮಾಡ್ಕೊಳ್ತಿರೋದು. ಆಯ್ತು ಮಾಡ್ಕೊಳ್ಳಿ, ಯಾವ್ದು ಪ್ರಚೋದನಕಾರಿ, ನಾವಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಕ್ ಬರ್ತಾ ಇದೀವ ಅಲ್ಲಿಗೆ? ನಾವು ಸಂಘಟನೆ ಬೈಠಕ್ ಮಾಡ್ಕೊಳಕ್ ಬರ್ತಾ ಇರೋದಲ್ಲಿ ಏನು ಸಾರ್ವಜನಿಕ ಸಭೆನಾ ಅದು? ಇಲ್ಲ, ಇದು ತುಂಬಾ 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 ಇದೊಂಥರ ಬಹಳ ಕೆಟ್ಟ ಮನಸ್ಥಿತಿ ಇದು. ಇಂಥ ಇದನ್ನ ನಾವು ಯಾವತ್ತೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಇಂಥ ಹಿಟ್ಲರ್ ಆಡಳಿತವನ್ನು ನಾನು ಎಲ್ಲೂ ನೋಡಿಲ್ಲ. ಇದು ಹೀಗೆ ಮುಂದುವರೆದ್ರೆ ಇದು ಬಹಳ ಕಷ್ಟವಾಗುತ್ತೆ. ಇದಕ್ಕೆ ಒಂದು ಇದು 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 ಇಂತಿ ಕೊನೆ ಆಗ್ಬೇಕಿದು. ಇವತ್ತು ಇವತ್ತೇನಾದ್ರು ಅವ್ರು ನಮಗೆ ಪರ್ಮಿಷನ್ ಕೊಡದೆ ನಮಗೆ ತೊಂದರೆ ಕೊಟ್ರೆ, ನಮ್ ಬೈಠಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಅಂದ್ರೆ, ನಿಜಕ್ಕೂ ನಾನು ಹೇಳ್ತಾ ಇದ್ದೀನಿ, ನಾನು ಎಂತ ಹೋರಾಟಕ್ಕೆ ಬೇಕಾದ್ರೂ ಸಿದ್ಧ. ಯಾವ ನನ್ನ ನಾನು ನಾನು ಯಾವ್ದಕ್ಕೂ ಕೂಡ ತೊಂದರೆ ತಗೊಳ್ಳೋಲ್ಲ. ಒಬ್ಬ ಹಿಂದೂಗಳು ಹಿಂದೂ ಅಲ್ಲ ರೀ, ಯಾವ ಮಟ್ಟಕ್ಕೆ ಬಂತ್ರಿ ಭಾರತದಲ್ಲಿ, ಕರ್ನಾಟಕದಲ್ಲಿ ಹಿಂದೂಗಳು, ಹಿಂದೂ ರಾಷ್ಟ್ರದಲ್ಲಿ ಇವತ್ತು ಹಿಂದೂಗಳು ಒಂದು ಸಭೆ ಸೇರ್ಲಿಕ್ಕೆ ಭಿಕ್ಷೆ ಎತ್ತೋ ಮಟ್ಟಕ್ಕೆ ಬಂದು ಸೇರ್ಕೊಂಡ್ವಲ್ರಿ ನಾವು. ಇದನ್ನ ಯಾರಾದ್ರೂ ನಮಗ್ ಸ್ವಾತಂತ್ರ್ಯ ಅಂತಾರೇನ್ರಿ? ಇದನ್ನ ಇದನ್ನ ಯಾರಾದ್ರೂ ಸ್ವಾತಂತ್ರ್ಯ ಅಂತ ಹೇಳ್ತಾರೇನ್ರಿ? ಇದನ್ನ ಇದು ನಮಗ್ ಸಿಕ್ಕಿರೋ ಸ್ವಾತಂತ್ರ್ಯನೇನ್ರಿ ಒಂದು ಸಭೆ ಸೇರೋದಕ್ಕೆ? ಅದು ಪ್ರೈವೇಟ್ ಪ್ಲೇಸ್ ನಲ್ಲಿ, ನಮ್ಮ ಪ್ರೈವೇಟ್ ಪ್ಲೇಸ್ ನಲ್ಲಿ ನಾವು ಸಭೆ ಸೇರ್ಲಿಕ್ಕೆ ಪೊಲೀಸ್ನರ ಅನುಮತಿ ಪೂರ್ವ ತಗೋಬೇಕು ಅನ್ನೋದಾದ್ರೆ it is not correct. ಇದು ಸರಿಯಲ್ಲ. ಇದು ನಾವೇನಾದ್ರೂ ಸಾರ್ವಜನಿಕ ಸ್ಥಳದಲ್ಲಿ ಮಾಡ್ತಾ ಇದೀಯಾ? ಇಲ್ಲ, ನಾವು ಮಾಡ್ತಾ ಇರೋದು ಒಂದು ಸಭಾಂಗಣದ ಒಳಗಡೆ. ಒಂದು ಸಭಾಂಗಣದ ಒಳಗಡೆ ಹಿಂದೂಗಳು ಸಭೆ ಸೇರಬಾರ್ದು ಅನ್ನೋ ಮಟ್ಟಕ್ಕೆ ನೀವು ಬಂದು ನಿಂತಿದ್ದೀರಾ ಅನ್ನೋದಾದ್ರೆ it is not correct. ಇದು ಕರೆಕ್ಟ್ ಅಲ್ಲ, ಇದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕರೆಕ್ಟ್ ಅಲ್ಲ. ಇದು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಇದೆ ನಮಗೆ ಸೇರ್ಲಿಕ್ಕೆ, ಸಾಂವಿಧಾನಿಕವಾದ ಹಕ್ಕು ಪ್ರತಿಯೊಬ್ಬ ವ್ಯಕ್ತಿಗೂ ಸಭೆ ಸೇರ್ಲಿಕ್ಕಿದೆ. ನಿಮಗೇನಾದ್ರೂ ನಮ್ಮ ಮೇಲೆ, ನಮ್ಮ ಇದ್ರ ಮೇಲೆ ನಿಮಗೇನಾದ್ರೂ ಇಲ್ಲ ಇವ್ರ ಸಭೆ ಸೇರೋದು ಸರಿ ಇಲ್ಲ, ಹಾಗೆ ಹೀಗೆ ಇವ್ರೇನೋ ಮಾಡ್ಬಿಡ್ತಾರೆ ಅನ್ನೋದಿದ್ರೆ ನೀವು ಬಂದು ಕುತ್ಕೊಳ್ಳಿ ಅಲ್ಲಿ. ಆಕೆ ಒಂದಿಬ್ರು ಪಿ ಸಿಗಳು ಕುತ್ಕೊಂಡು ರೆಕಾರ್ಡ್ ಮಾಡ್ಕೊಳ್ಳಿ. ನಾವೇನಾದ್ರೂ ಆ ರೀತಿ ಕಾನೂನು ಬಾಹಿರವಾಗಿ ಮಾತಾಡ್ತೀವಿ ಅನ್ನೋದಾದ್ರೆ ಬಂದು ಕುತ್ಕೊಳ್ಳಿ, ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ ಹೇಳಿ.
ಕೂತ್ಕೊಂಡು ನೋಡ್ಕೊಳಕ್ ಹೇಳಿ ಅವ್ರನ್ನ. ಆದ್ರೆ ಇದು ಕರೆಕ್ಟ್ ಅಲ್ಲ. ನಾನು ಮೈಸೂರಿನ ಎಲ್ಲ ಹಿಂದೂ ಕಾರ್ಯಕರ್ತರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಈ ಬೈಠಕ್ಕಿಗೆ ತೊಂದರೆ ಕೊಟ್ಟಿದ್ದೆ ಆದ್ರೆ ನಾವು ಹೋರಾಟಕ್ಕೆ ಕರೆ ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ ಇದೀವಿ. ನಾವು ನಮ್ಮ ಪಾಡಿಗೆ ಬಂದು ನಾವು ನಮ್ಮ ಸಭೆ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಪಾಡಿಗೆ ಬಂದು ನಾವು ಪ್ರೈವೇಟ್ ಆಗಿ ನಮ್ಮ ಹೋರಾಟವನ್ನು ಮಾಡ, ನಾವೇನ್ ಅಲ್ಲೇನು ಪ್ರತಿಭಟನೆ ಕರೆ ಕೊಟ್ಟಿಲ್ಲ, ಹೋರಾಟಕ್ಕೆ ಕರೆ ಕೊಟ್ಟಿಲ್ಲ. ನಮ್ಮ ಆಂತರಿಕವಾದ ಬೈಠಕ್, ನಮ್ಮ ವೈಯಕ್ತಿಕ ಬೈಠಕ್, ನಮ್ಮ ವೈಯಕ್ತಿಕ ಬೈಠಕ್ ಅನ್ನ ವೈಯಕ್ತಿಕವಾಗಿ ಕರ್ಕೊಂಡಿದೀವಿ. ನಾವು ಯಾರು ತಂಡಕ್ಕೆ ಸೇರಲು ಇಚ್ಛಿಸಿದ್ದಾರೋ, ರಾಷ್ಟ್ರ ರಕ್ಷಣಾ ಪಡೆ ತಂಡಕ್ಕೆ ಯಾರು ಸೇರೋದಕ್ಕೆ ಇಚ್ಛೆ ಪಟ್ಟಿದ್ದಾರೋ ಅವ್ರುಗಳನ್ನ ಬನ್ನಿ ಅಂತ ಕರೆದಿದೀವಿ. ನಾವು ಬಂದು ಅಲ್ಲಿ ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂತೀವಿ. ಸಂಘಟನೆ ಹೆಂಗ್ ಮಾಡ್ಬೇಕು, ಸಂಘಟನಾತ್ಮಕವಾಗಿ ಹೇಗಿರ್ಬೇಕು, ಸಂಘಟನೆ ಹೇಗ್ ಕಟ್ಬೇಕು, ನಾವೆಲ್ಲ ಹಿಂದೂಗಳು ಯಾಕೆ ಸಂಘಟಿತರಾಗಿರ್ಬೇಕು, ನಾವು ಸಂಘಟಿತರಾಗೋದು ಎಷ್ಟು ಮುಖ್ಯ, ಸಂಘಟಿತರಾಗ್ಲಿಲ್ಲ ಹಿಂದೂಗಳು ಅಂತ ಅಂದ್ರೆ ಏನಾಗತ್ತೆ ಪರಿಸ್ಥಿತಿ, ನಾವು ನಮ್ಮನ್ನ ನಮ್ಮ ಹಿಂದೂಗಳನ್ನ ಸಂಘಟಿತರನ್ನಾಗಿ ಮಾಡ್ಲಿಕ್ಕೆ, ನಮ್ಮ ಹಿಂದೂಗಳನ್ನ ಒಂದಾಗ ಮಾಡ್ಲಿಕ್ಕೆ ನಿಮ್ಮತ್ರ ಬಂದು ನಾವು ಈ ಪಾರ್ಟಿ ಭಿಕ್ಷೆ ಎತ್ತಬೇಕಾ? ಈ ತರ ಇಂಥ ಪರಿಸ್ಥಿತಿ ಬಂದಿದೆಯಾ ಇವತ್ತು ಹಿಂದೂಗಳಿಗೆ? ಈ ರೀತಿ ಪರಿಸ್ಥಿತಿ ತಂದು ಹಾಕಿದೀರಾ ನೀವು. ಇದು ಯಾವ್ದು ಆಡಳಿತ? ಇದು ತುರ್ಕರ ಆಡಳಿತನ ಅಥವಾ ಬ್ರಿಟಿಷರ ಆಡಳಿತನ? ಇದು ಯಾರು? ಇದು ತುರ್ಕರ ಆಡಳಿತ. ಇದು ತುರ್ಕರ ಹಿಂದೆ ಹೆಂಗ್ ಮಾಡ್ತಿದ್ರಂತೆ ಇರ್ತಾರ ಆಡಳಿತ. ಅವನ್ ಯಾವನೋ ತುಗ್ಲಕ್ಕು ಖಿಲ್ಜಿ ಆಡಳಿತನ ಇದು ಹಿಂದೂಗಳು ಬೈಟಕ್ ಸೇರೋದಕ್ಕೆ? ಆ ನೀವು ನಾವ್ ಇದೆಲ್ಲ ಬೇಡ, ನಾವು ನಾವ್ ಇದನ್ನ ಪಬ್ಲಿಕ್ ಮಾಡ್ಕೊಳ್ಳೋದು ಬೇಡ, ಇದು ಹೇಳೋದು ಬೇಡ, ನಮ್ ಪಾಡಿಗೆ ನಾವೇನೋ ನಮ್ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ, ನಮ್ ಪಾಡಿಗೆ ನಾವು ಸಂಘಟನೆ ಮಾಡೋಣ ಅಂತ ಅಂದ್ರೆ ಅದಕ್ಕೂ ಅವಕಾಶ ಕೊಡದೆ ಈ ಮಟ್ಟಕ್ಕೆ ಮಾಡ್ತೀರಾ ಅನ್ನೋದಾದ್ರೆ ಆಯ್ತು ಮಾಡಿ, ನಾವು ಹೋರಾಟ ಮಾಡಿ ನಾವು ನಮ್ ಕಾರ್ಯಕ್ರಮ ಮಾಡ್ಕೊಂತೀವಿ. ಸ್ನೇಹಿತರೆ, ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇರೋದು, ಅಕಸ್ಮಾತ್ ಏನಾದ್ರೂ ನಮ್ ಬೈಠಕ್ ಮಾಡ್ಕೊಳ್ಳೋದಕ್ಕೆ ತೊಂದರೆ ಕೊಟ್ರೆ, ಆಂತರಿಕವಾದ ಒಂದು ಸಭಾಂಗಣದ ಒಳಗಡೆ ನಡೀತಾ ಇರೋದು ಇವತ್ತು. ನಾನು ಈಗ ಬಂದ್ ನಾನು ಇದನ್ನ ನಾನು ಅಯ್ಯೋ ಮಾಡೋದು ಮಾಮೂಲಿ ಇದ್ದಿದ್ದೆ, ನಮಗೆ ತೊಂದರೆ ಕೊಡೋದು ಮಾಮೂಲಿ ಕೊಟ್ಕೊಳ್ಳಿ ಬಿಡಪ್ಪ ಅವರು, ನಮ್ಮ ಪಾಡಿಗೆ ನಾವು ಕಾರ್ಯಕ್ರಮ ಮಾಡೋಣ, ಎದುರಿಸೋದು ಬೆದರಿಸೋದು ಇದ್ದಿದ್ದೆ ಅಂತ ಅನ್ಕೊಂಡೆ. ಆದ್ರೆ ಏನ್ ಮಾಡ್ತಾರೆ, ಫೈನಲಿ ನಾವು ಅದನ್ನ ತೊಂದರೆ ತಗೊಳ್ಳಲ್ಲ ಅಂತ ಅಂದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಎಲ್ಲಿಗೆ ಹೋಯ್ತಾರೆ, ಕಲ್ಯಾಣ ಯಾರು ನಮಗ್ ಸಭಾಂಗಣ ಬಾಡಿಗೆ ಕೊಟ್ಟಿರ್ತಾರಲ್ಲ ಅವ್ರಿಗೆ ಹೋಗ್ಬಿಟ್ಟು ಬಾ ಅವ್ರಿಗೆ ಬಾ ಪುನೀತ್ ಕೆರೆಹಳ್ಳಿಗೆ ನೀವೇನಾದ್ರು ಬಾಡಿಗೆ ಕೊಟ್ರೆ ಸರಿ ಇರಲ್ಲ ಅಂತ ಅವ್ರನ್ನ ಬೆದರಿಸೋದು. ಏನಕ್ಕೆ ಹಂಗ್ ಬೆದರಿಸ್ತಿರ್ರಿ? ಎಷ್ಟ್ ದಿನ ತಡಿತಿರ್ರಿ ಹಿಂದೂಗಳನ್ನ? ಎಷ್ಟ್ ದಿನ ತೊಂದ್ರೆ ಕೊಡ್ತಿರ್ರಿ ಹಿಂಗೆ? ಯಾಕೆ ಹಿಂಗ್ ತೊಂದ್ರೆ ಕೊಡ್ತಾ ಇದ್ರ? ಯಾಕೆ ಹಿಂಗ್ ಭಯ ಪಡ್ತಾ ಇದ್ರ? ನಮಗ್ ಗೊತ್ತಾಗ್ತಾ ಇಲ್ಲ. ಯಾಕೆ ಇಷ್ಟು ಭಯ ಪಡ್ತೀರಿ ನೀವು? ಎಷ್ಟು ಅಂತ ತೊಂದ್ರೆ ಕೊಡ್ತೀರಾ? ಸ್ನೇಹಿತರೆ, ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇರೋದಿಷ್ಟೇ, ನಾವು ಇವತ್ತು ಬೈಠಕ್ ಮಾಡ್ಲೇಬೇಕು, ಬೈಠಕ್ ಸೇರ್ತಾ ಇದೀವಿ. ಅಕಸ್ಮಾತ್ ತೊಂದ್ರೆ ಕೊಟ್ರೆ ನಾನು ಹೋರಾಟಕ್ಕೆ ಕರೆ ಕೊಡ್ತೇನೆ. ನಿಮ್ಮೆಲ್ಲರ ಬೆಂಬಲ ಯಾವಾಗ್ಲೂ ಇರಲಿ ಸದಾಕಾಲ. ದಯವಿಟ್ಟು ಶೇರ್ ಮಾಡಿ, ಎಲ್ರಿಗೂ ತಿಳಿಸ್ರಿ ಈ ವಿಚಾರ. ಈ ವಿಚಾರ ಕೇವಲ ಎಲ್ರಿಗೂ ಗೊತ್ತಾಗಬೇಕು. ನೋಡ್ತಾ ಇರೋ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತಾ ಇರೋದು, ಪ್ರತಿಯೊಬ್ರು ಎಲ್ಲ ಗುಂಪಿಗೂ ಶೇರ್ ಮಾಡ್ರಿ. ಏನ್ ನಡೀತಾ ಇದೆ ರಾಜ್ಯದಲ್ಲಿ ಅಂತ ಗೊತ್ತಾಗ್ಲಿ. ಹೋರಾಟದ ಮನೆ ಹಾಳಾಗೋಯ್ತು, ಬೀದಿಗ್ ಬೀದ್ ಬೀದಿಗ್ ಬಂದು ಹಿಂದೂಗಳು ಹೋರಾಟ ಮಾಡ್ಬೇಕು ಅಂತಿರಲ್ಲ, ಅದ್ರ ಮನೆ ಹಾಳಾಗೋಯ್ತು. ನಾವು ಬೀದಿಗೆ ಬರೋದು ಬೇಡ. ಒಂದು ಪ್ರೈವೇಟ್ ಹಾಲ್ ನಲ್ಲಿ ಒಂದು ಸಭೆ ಸೇರುವಂಗೂ ಇಲ್ಲ ಈ ರಾಜ್ಯ ಸರ್ಕಾರದಲ್ಲಿ, ಈ ಕಾಂಗ್ರೆಸ್ ಸರ್ಕಾರದ ಅಧಿಕಾರದಲ್ಲಿ ಎಂತ ದುರಾಡಳಿತ ಬಂದು ಹೋಗಿದೆ ಅಂತ ಅಂದ್ರೆ ಇದು ತುರ್ಕರ ಆಡಳಿತ ಬಂದಂಗಾಗಿದೆ. ಮೊಘಬಲ್ ಅದಾವನೋ ತುಗ್ಲಕ್ ಆಡಳಿತ ಮಾಡ್ತಿದ್ನಲ್ಲ, ತುಗ್ಲಕ್ ಆಡಳಿತ ಬಂದಿದೆ ಇದು.
ನಾವೊಂದು ವೈಯಕ್ತಿಕ ಸಭೆ ಸೇರೋಂಗಿಲ್ಲ. ಯಾವ ಕಾನ್ಸ್ಟಿಟ್ಯೂಷನ್ ಅಲ್ಲೂ ಕೂಡ ಅದಿಲ್ಲ. ಸಂವಿಧಾನ ಬಾಹಿರವಾಗಿ ಈ ಕೆಲಸವನ್ನ ರಾಜ್ಯ ಸರ್ಕಾರ ಪೊಲೀಸ್ನವ್ರ ಮುಂದೆ ಬಿಟ್ಟು ಮಾಡಿಸ್ತಾ ಇದೆ. ಇದು ನಿಜವಾಗ್ಲೂ ಸರಿಯಲ್ಲ. ನಾನು ನಾನು ನಿಜ ಹೇಳ್ತಾ ಇದ್ದೀನಿ, ನಮ್ ಬೈಟಕ್ಕಿಗೆ ತೊಂದರೆ ಕೊಟ್ರೆ ನಾನೆಂತೂ ನಾನು ಹೇಳ್ತಾ ಇದ್ದೀನಿ, ನಮ್ ಬೈಟಕ್ಕಿಗೆ ತೊಂದರೆ ಕೊಟ್ರೆ, ನಮ್ಮ ನಮ್ಮ ವೈಯಕ್ತಿಕ ಕಾರ್ಯಕ್ರಮಗಳಿಗೆ ತೊಂದರೆ ಕೊಟ್ರೆ ನಾನು ನಿಜವಾಗ್ಲೂ ಕೂಡ ನಾನು ಹೋರಾಟಕ್ಕೆ ಕುಂತ್ಕೋಬೇಕಾಗತ್ತೆ. ನಾನ್ ನಿಜವಾಗ್ಲೂ ಕೂಡ ಸ್ನೇಹಿತರ ನಾನು ಹೇಳ್ತಾ ಇದ್ದೀನಿ, ನಾನು ತುಂಬಾ ಕಠೋರ ಹೋರಾಟಕ್ಕೆ ಕುತ್ಕೊಳ್ತೇನೆ. ನಿಮ್ಮೆಲ್ಲರ ಬೆಂಬಲ ಎಂದ್ರಂತೆ ಇರ್ಲಿ. ದಯವಿಟ್ಟು ಎಲ್ರಿಗೂ ಕೂಡ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ರಿ, ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂತ ಗೊತ್ತಾಗ್ಲಿ. ನೋಡೋಣ ಅಲ್ಲಿ ಹೋದ್ಮೇಲೆ ಯಾವ ರೀತಿ ಆಗುತ್ತೆ ಅಂತ.